ಆಯ್ ಫ್ರೆಂಡ್ಸ್ ಇವತ್ತಿನ ಲಾಗು ಇಂದ ಸ್ಟಾರ್ಟ್ ಮಾಡಿದ್ದೀನಿ ಫಿಶ್ ಸಾರು ತಿನ್ನಂಗಾಗಿದೆ ಅದಕ್ಕೆ ಅವ್ರು ಫಿಶ್ ತರಕ್ಕೆ ಹೋಗಿದ್ರೆ ಅಷ್ಟೊತ್ತಿಗೆ ನಾನು ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ ಮೀನು ಸಾರಿಗೆ ಸಿಂಪಲ್ಲಾಗಿ ಏನು ಇಲ್ಲ ಜಾಸ್ತಿ ಒಂದು ಈರುಳ್ಳಿ ಸ್ವಲ್ಪ ಪುದೀನ ಕೊತ್ತಂಬರಿ ಒಂದು ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಜೀರಿಗೆ ಮೆಣಸಿನಕಾಳು ಕಾಳು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಬೇಕಂದ್ರೆ ಹಾಕೊಳ್ಳಿ ಇಲ್ಲಂದ್ರೆ ಇಲ್ಲ ಅಷ್ಟು ಅದಕ್ಕೆ ಬೇಗ ಅವ್ರು ಬರಾಟಿಗೆ ಮಸಾಲ ರೆಡಿ ಮಾಡಿದ್ರೆ ಮೀನ್ ಸಾರು ರೆಡಿ ಸ್ವಲ್ಪ ಹಂಗೆ ಹುಣಸೆಣ್ ಮುಂಚೆನೆ ನೆನೆಸಿಟ್ಕೊಂಡಿದ್ದೀನಿ ಇದಕ್ಕೆ ಉಳಿದ್ರೆ ಚೆನ್ನಾಗಿರುತ್ತೆ ಸಾಂಬಾರ್ ಸಾಯಂಕಾಲ ಇಂದ ಮಳೆ ಸ್ಟಾರ್ಟ್ ಆಗಿದೆ ಲೈಟ್ ಆಗಿ ಜಾಸ್ತಿ ಏನಿಲ್ಲ ಹಸಿ ಕೊಬ್ಬರಿ ಹಾಕೋಣ ಅಂತ ತಗೊಂಡಿದ್ದೆ ಯಾಕ ಬೇಡ ಅನ್ನಿಸ್ತು ಸಿಂಪಲ್ ಆಗಿ ಮಾಡೋಣ ಅಂತ ಹಂಗಾಗಿ ತೆಗೆದ್ಬಿಟ್ಟೆ ನೋಡಿ ಇವಾಗ ಆಗಿದೆ ಇಷ್ಟೆ ಸಾಕು ಇಷ್ಟ ಆದ್ರೆ ಇದ್ರಲ್ಲಿ ಆ ಫಸ್ಟಿಗೆ ಹೇಳೀನಿ ಇಷ್ಟು ಸಣ್ಣ ಆದ್ರೆ ಸಾಕು ನೋಡಿ ಮೀನ್ ತಗೊಂಡ್ ಬಂದಿದ್ದಾರೆ ಒಂದು ತಗೊಂಡ್ ಬಂದ್ರೆ ಎಷ್ಟು ತಂದಿದ್ದಾರೆ ನೋಡಿ ಇದನ್ನ ಇವಾಗ ಮೀನ್ ಸಾರು ಮಾಡೋಣ ಎಷ್ಟು ದಿನ ಆಯ್ತು ಮೀನ್ ಸಾರು ತಿನ್ನಲ್ದು ಅದ್ರ ತಲೆಕೆ ಮೀನ್ ಸಾರು ಮಾಡ್ತಾ ಇದ್ದೀವಿ ಇದು ಹೆಂಗ್ ತೊಳೆದತ್ತು ಗೊತ್ತೇ ಸಾರು ಮಾಡಿಲ್ಲ ನಾನು ಮಾಡಿರೋ ತಿಂದಿನಿ ಫ್ರೈ ಮಾತ್ರ ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಬರ್ತಿದ್ವಿ ಹ್ಮ್ ಇವಾಗ ಇದು ನೀಟಾಗಿ ತೊಳ್ಕೊಂಡಿ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ಸ್ಟಾರ್ಟಿಂಗು ಸ್ವಲ್ಪ ಮ್ಯಾರಿನೇಟ್ ಮಾಡ್ಬೇಕು ಇದು ಮಾಡಿದ್ವಿ ಇದು ಬೇರೆ ತರ ಹೊಸ್ದಾಗಿ ನೋಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕೋಣ ಜಾಸ್ತಿ ಬೇಡ ಹಾಗೆ ಸ್ವಲ್ಪ ಅರಿಶಿಣ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಣ ಇದು ನೈಟ್ ಮಾಡಿ ಬೆಳಿಗ್ಗೆ ತಿಂದರೆ ಚೆನ್ನಾಗಿರುತ್ತೆ ಹಾಗಾಗಿ ನೈಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆ ಒಂದು ಟೈಮ್ಗೆ ಆಗುತ್ತೆ ಇವಾಗ ಒಂದು ಸ್ವಲ್ಪ ತಿಂತೀವಿ ಬೆಳಿಗ್ಗೆ ಹುಳಿ ಚೆನ್ನಾಗಿಡೋದಿರುತ್ತೆ ಪೀಸಿಗೆಲ್ಲ ಹಾಗಾಗಿ ನೈಟ್ ಮಾಡ್ತಾ ಇದ್ದೀವಿ ಯಾಕೋ ಫ್ರೈ ತಿಂತಿದ್ದೆ ಯಾವಾಗಲೂ ಫ್ರೈ ಮಾಡ್ತಿದ್ದೆವು ಯಾಕೋ ಈ ಸಾರಿ ಫಿಶ್ ಸಾರು ತಿನ್ನೋಂಗಾಗೈತಿ ಸಾಂಬಾರು ಥರ ನೋಡಿ ಇವಾಗ ಲೈಟಾಗಿ ಏನು ಜಾಸ್ತಿ ಹಾಕಿಲ್ಲ ಸ್ವಲ್ಪ ಉಪ್ಪು ಖಾರ ಅರ್ಶಿಣ ಹಿಡಿಲಿ ಅಂತ ಮಿಕ್ಸ್ ಆಯ್ತಿದ್ದೀವಾಗ ಗ್ರೇವಿ ಇದ್ರಲ್ಲೇ ಮಾಡೋದ್ರಿಂದ ಬೇರೆದಾಗಿ ತೆಗಿತಾ ಇದ್ದೀನಿ ನಾನು ಹೇಗಿದ್ರೆ ಸ್ವಲ್ಪ ಎಣ್ಣೆ ಹಾಕೋಣ ಸ್ವಲ್ಪ ಜಾಸ್ತಿನೇ ಇರಲಿ ಯಾವಾಗ ಟೇಸ್ಟ್ ಬರುತ್ತೆ ಚೆನ್ನಾಗಿ ಎಣ್ಣೆ ಕಮ್ಮಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಅನ್ಸಲ್ಲ ಟೇಸ್ಟ್ ಇರಲ್ಲ ಎಣ್ಣೆ ಬಿಸಿ ಅದು ಆಗಲಿ ಸ್ವಲ್ಪ ಈಗ ಎಣ್ಣೆ ಕಾಯಿದೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ತಾ ಇದ್ದೀನಿ ಜಾಸ್ತಿ ಬೇಡ ಸ್ವಲ್ಪ ಕರಿಬೇವು ಆವಾಗಲೇ ರುಬ್ಕೊಂಡಿದ್ವಲ್ಲ ಅದು ಮಸಾಲೆ ಹಾಕೋತಾ ಇದ್ದೀನಿ ಸುಮ್ಮನೆ ತರಿ ತರಿಯಾಗಿ ರುಬ್ಕೊಬೇಕಿದ್ರು ಜಾಸ್ತಿ ಏನಿಲ್ಲ ಒಂದು ಈರುಳ್ಳಿ ಸ್ವಲ್ಪ ಪೆಪ್ಪರ್ ಕಾಳು ಪುದೀನಾ ಕೊತ್ತಂಬರಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ ಒಂದು ಹಸಿಮೆಣಸಿನ್ಕಾಯಿ ಅಷ್ಟೇ ಜಾಸ್ತಿ ಏನಿಲ್ಲ ಇದನ್ನು ಚೆನ್ನಾಗಿ ವಾಸನೆ ಹೋಗೋವರೆಗೂ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಆನಿಯನ್ ವಾಸನೆ ಇದ್ರ ಜೊತೆಗೆ ನಾನು ಜಿಂಜರ್ ಗಾರ್ಲಿ ಕೇಸ್ ಹಾಕೋತಾ ಇದ್ದೀನಿ ಆವಾಗಲೇ ಅದರಲ್ಲಿ ಹಾಕಿಲ್ಲ ನಾನು ಇದ್ದೆ ಅಂತ ಹೇಳ್ಬಿಟ್ಟು ನೋಡಿ ಒಂದು ಸ್ಪೂನು ನಾನು ಅವಾಗಲೇ ಅರ್ಧ ತಗೊಂಡಿದ್ದೆ ಈಗ ಒಂದು ಸ್ವಲ್ಪ ಹಾಕುತ್ತಾ ಇದ್ದೀನಿ ಚೆನ್ನಾಗಿವಾಗ ಇದನ್ನು ಫ್ರೈ ಮಾಡ್ಕೋಬೇಕು ಎಲ್ಲ ಆಚಿವಾಸಿ ಹೋಗ್ಬೇಕು ನೋಡಿ ಇಲ್ಲೇ ಇವ್ರು ಹೋಮ್ ವರ್ಕ್ ಮಾಡ್ತಾ ಇದ್ದಾರೆ ನೋಡೋಣ ಏ ಏನೋ ಮಾಡ್ತಾ ಇದೀರಾ ಹಾ ಏನ್ ಮಾಡ್ತಾ ಇದೀರಾ ಲೇ ನಿಂದ ಹೋಮ್ ವರ್ಕ್ ಆಯ್ತಾ ಇವಕಾ ಹಾ ಯಾಕೆ ಬರೀ ಮುಗಸು ಬೇಗ ಬೇಗ ಮುಗಿಸು ಓಕೆನಾ ಅಲ್ಲಿ ಫಿಶ್ ರೆಡಿ ಆಗ್ತಾ ಇದೆ ಓಕೆ ಏಯ್ ಏನು ಸಗರ ನಿಂದ ಏನಾಯ್ತು ಓದ್ತಾ ಇದೀಯಾ ಓದು ಓದು ಏನ್ ಓದ್ತಾ ಇದೆಯಾ ಆ

ನೋಡಿ ಧನಿಯಾ ಪೌಡ್ರು ಒಂದುವರಿ ಸ್ಪೂನ್ ಹಾಕೋತೀನಿ ಒಂದುವರಿ ಸ್ಪೂನು ಸಿಂಪಲ್ ಮನೆಯಲ್ಲಿರೋ ಐಟಮ್ ಇಂದಾನೆ ಮಾಡಬಹುದು ಇದು ಚೆನ್ನಾಗಿರುತ್ತೆ ಇದು ಕಾರಣ ಅಷ್ಟೇ ಒಂದೂವರೆ ಸ್ಪೂನು ಅಲ್ಲಿ ಸ್ವಲ್ಪ ಹಾಕೊಂಡಿದ್ದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಇದೆ ಖಾರ ಖಾರ ಇದ್ರೆ ಹುಳಿ ಹುಳಿ ಖಾರ ಖಾರ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ ಸ್ವಲ್ಪ ನೋಡೇ ಹಾಕುತ್ತಾ ಇದ್ದೀನಿ ನಮಗೆ ಖಾರ ಬೇಕು ಹುಡುಗರು ಇದ್ದಾರೆ ಅದಕ್ಕೆ ಸ್ವಲ್ಪ ಕಮ್ಮಿ ಮಾಡ್ತಾ ಇರೋದು ಖಾರ ಓ ಸ್ವಲ್ಪ ಇದು ಗರಂ ಮಸಾಲ ಏನು ಹಾಕೊಂಡಿಲ್ಲ ಅದು ಟೊಮೊಟೊ ಕಟ್ ಮಾಡಿಟ್ಟಿದೆಯಾ ಎಲ್ಲ ಬಿದ್ದು ಇದೇನು ತಂದಿದ್ ನೀನು ಚಿಕನ್ ಮಸಾಲ ತಂದು ಚಿಕನ್ ಅದು ಫಿಶ್ ಮಸಾಲಿ ಫಿಶ್ ಮಸಾಲ ಮತ್ತ ಅವಾಗ ಹೇಳ್ಬೇಕಿಲ್ ಎಲ್ಲ ಹಾಕ್ತಿದ್ದೆ ಇವಾಗ ಇದು ಹಾಕಿದ್ನೆ ಹ್ಮ್ ಇದು ಚೆನ್ನಾಗಿದ್ದು ಮಿಕ್ಸ್ ಮಾಡ್ಕಣ ಗಮ್ಮ ಅಂತ ಇದೆಯಲ್ಲ ಮಸಾಲ ಹಾಕಿದಾಗ ಹ್ಮ್ ಎಲ್ ಬರ್ತಾ ಇದೆ ಘಮ್ಮ ಘಮ ಘಮ ಅಂತ ಅಷ್ಟು ಘಮ ಘಮ ಅನಿಸ್ತಾ ಇದೆಯಾ ಇದು ಎಣ್ಣೆல ಹಾಕಿದ್ವಲ್ಲ ಮಸಾಲಾ ಹಂಗೆ ಇದೊಂಥರ ಟೇಸ್ಟ್ ಬರುತ್ತೆ ಎಣ್ಣೆல ಹಾಕಿ ಡೈರೆಕ್ಟ್ ಆಗಿ ಹಾಕಿದ್ರೆ ಹೌದಾ ಹಾ ಅಂತ ಐತಿ ಒಂದ್ ಸಾರಿ ಚೆನ್ನ ಬರುತ್ತೆ ಒಂದ್ ಸಾರಿ ಬರಲ್ಲ ಹೆಂಗ್ ಬರುತ್ತೋ ಗೊತ್ತಿಲ್ಲ ಹೌದಾ ಟೊಮೆಟೊ ಕಟ್ ಮಾಡಿಟ್ಟಿದ್ದೆ ಅರ್ಧ ಸ್ವಲ್ಪ ಕೆಳಗ್ ಬಿದ್ದೆ ಚೆಲ್ಲಿತ್ತು ಆ ಶ್ರೀಗ ಟೊಮಟೊ ಕತ್ತೆ ಇගෙන ಒಂದೆ ಟೊಮಟೊ ಇದು ಸ್ವಲ್ಪ ಈ ಟೊಮಟೊ ಬೇಗ ಕುದಿತೈತಿ ಕುಕ್ಕ ಆಗುತ್ತೆ ಬೇಗ ಕೊದಿದೆ ಜಾಸ್ತಿ ಇದಕ್ಕೆ ನೋಡಿ ಜಾಸ್ತಿ ನ್ನಿರ್ಬೇಕು ಮಸಾಲನೆ ಹಾಕಿಲ್ಲ ಜಾಸ್ತಿ ನೋಡಿ ನಾವು ಇದು ಸ್ವಲ್ಪ ಇದನ್ನ ಆ್ಯಡ್ ಮಾಡ್ತಾ ಇದೀವಿ ಫಿಶ್ ಮಸಾಲಾ ಇದರಲ್ಲಿ ಏನಿರುತ್ತೋ ಏನೋ ಖಾರಾಗಿರೋ ಅಯ್ಯೋ ಏ ಇರಲಿಲ್ಲ ಮಾಡಕತ್ತೀವಿ ನೋಡಿ ಇದನ್ನ ಅಷ್ಟೇ ಈ ತರ ಮಿಕ್ಸ್ ಮಾಡ್ಕotta ಇದೀನಿ

ಈ ಹುಳಿ ದೊಡ್ಡ್ ಚಲೋ ಸುಮ್ಮನೆ ಇವ್ರು ಹುಳಿ ತಿಂತೀನಿ ನಂತರ ಮಾಡಿದಾಗ ಎಷ್ಟು ಹುಳಿ ಹಾಕಿದ್ಯ ಅಂತ ಹೇಳ್ತಾನೆ ಹಾಂ ನಿನಗೆ ಹೇಳ್ತಾರೆ ನೋಡಿ ಇವಾಗ ಈ ಚೆನ್ನಾಗಿ ಮಿಕ್ಸ್ ಮಾಡ್ಕಣ ಇದಕ್ಕೆ ಈ ಸ್ವಲ್ಪ ಇದು ಕುದಿಲಿ ಕಲರ್ ನೋಡ್ತಾರೆ ಅದು ಎಷ್ಟು ಚೆನ್ನಾಗಿ ಹಾಕಿದ್ಯೇನು ಫುಡ್ ಕಲರ್ ಹಾಕ್ಯಾರ ನನ್ಕೋಬೇಕು ಎಷ್ಟು ಚೆನ್ನಾಗಿ ಹ್ಞೂ ಕ್ ನೀರ್ ಹಾಕತಾ ಬೇಕು ಅಷ್ಟು ಹಾಕೋಬೇಕು ಅಷ್ಟೇ ಒಂದೇ ಸರಿ ಹಾಕಿ ಕುದಿಸ್ಕೊಂಡ್ ಬಿಡೋಣ ಮತ್ತೆ ತಿರ್ಗಾ ತಿರ್ಗ ಎಲ್ಲಿ ಸಾಕು ನೋಡೋಣ ಒಂದ್ಸರಿ ಟೇಸ್ಟ್ ಹುಳಿಯಾಗೈತ ಉಪ್ಪಾಗೈತಾ ಇಲ್ಲ ಅಂತ ಆಗಿರುತ್ತೆ ಉಪ್ಪಾಗಿಲ್ಲ ಸಾರು ಮಾತ್ರ ಚೆನ್ನಾಗೈತಿ ಕುದಿಬೇಕದ ಸ್ವಲ್ಪ ಮೀನ್ದಾಗ ಸ್ವಲ್ಪ ಹಾಕಿದೀನಿ ನೋಡ್ಕೊಂಡು ಬೇಕಾದ್ರೆ ಆಮೇಲೆ ಹಾಕಿದ್ರು ನಡೀತೆ ಇಲ್ಲಾಂದ್ರೆ ಉಪ್ಪಾದ್ರೆ ಚೆನ್ನಾಗಿಲ್ಲ ಚೀ ಅಂತಾರಿಕನ್ಗೆ ಚೀ ಅನ್ನೋದು ಚೀ ಅಂತ ನಿಮ್ಗೆ ಯಾರಿಗಿಲ್ಲ ನಾನೇ ತಿಂತೀನಿ

ಇದು ಸಾರು ಕುದಿದೆ ಪೀಸ್ ಹಾಕೋಣ ಇದು ಜಾಸ್ತಿ ಕುದಿಸ್ಬಾರ್ದು ಅದ್ರ ಸಲಕೆ ಸಾರು ಆಲ್ಮೋಸ್ಟ್ ಕುದ್ಮೇಲೆನೆ ಹಾಕೋದು ಇದು ಹಾಕಿ ಒಂದು ಕುದಿ ಕುದಿಸಿದ್ರೆ ಸಾಕು ಇದು ಜಾಸ್ತಿ ಅನಿಸ್ತಾ ಇದೆ ನನಗೆ ಪಾತ್ರೆ ಚಿಕ್ಕದೈತೆ ಏನಂತ ಗೊತ್ತಿಲ್ಲ ನೋಡೋಣ ನಮ್ಮ ಹತ್ರ ದೊಡ್ಡದಿಲ್ಲ ಇವ್ರು ಹೇಳಿದ್ರೆ ಅವಾಗ್ಲೆ ಚಿಕ್ಕದಾಗುತ್ತೆ ಅಂತ ನೋಡೋಣ ಕುಕ್ ಕುದೀತಲ್ವ ಅವಾಗ ಸ್ವಲ್ಪ ಎಲ್ಲ ಇದಾಗುತ್ತೆ ಇದು ಮೀನ್ ಮಾಡಿದ್ರೆ ಮನೆಯಲ್ಲಿ ದೇವಾಸನೆ ವಾಸನೆ ಕೌಂಚು ಜಿಲಾಬಿ ಐತಿ ಎಲ್ಲ ಐತಿ ಓರಿ ಅಷ್ಟೇ ಅರ್ಧಕ್ಕೆ ಇಲ್ಲಾಂದ್ರೆ ಸಾರು ಬರುತ್ತೆ ನೀನ್ ಹೇಳ್ದಂಗೆ ಜಾಸ್ತಿ ಆಗುತ್ತೆ ಫಿಶ್ ದೊಡ್ಡ ಬಗಾಣಿ ಇಲ್ಲ ಏನ್ ಮಾಡೋಣ ಸಕ್ಕತ್ತಾಗಿ ಕನಸ್ತಾ ಇದೆ ಇನ್ನ ತಿಂದೆ ಇಲ್ಲ ಸೂಪರ್ ಅಂತ ಹೌದಾನ ನೋಡಕ್ ಚೆನ್ನಾಗೈತಿ ಟೇಸ್ಟ್ ನೋಡೋಣ ಸ್ವಲ್ಪ ಮುಚ್ಚಲ ಮುಚ್ಚ ಇವಾಗ ನಮ್ ದುಡಿ ಎಲ್ಲ ನೋಡ್ತಾ ಇದಾರೆ ಜನ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಏನ್ ಮಾಡೋದು ಆದ್ರೂ ಸಬ್ಸ್ಕ್ರೈಬ್ ಆಗಕ್ಕಿಂತ ಜಾಸ್ತಿನೇ ಯೂಸ್ ಆಗ್ತಾ ಇದೆ ಸಬ್ಸ್ಕ್ರೈಬ್ ಮಾಡಲ್ಲೇ ನೋಡ್ತಾ ಇದಾರೆ ಸಬ್ಸ್ಕ್ರೈಬ್ ಮಾಡ್ತಾರೆ ನೋಡಿ ಯಾವಾಗ ನಮಗೆ ಸ್ವಲ್ಪ

ಟೈಮ್ ಆಯ್ತು ಒಂಬತ್ತುವರೆ ಬಿಗ್ ಬಾಸ್ ನೋಡೋಣ ಅಂದ್ರೆ ಇವ್ರು ಹೋಮ್ ವರ್ಕ್ ಮಾಡಲ್ಲ ಅದಕ್ಕೆ ನಾವು ಹೋದ್ರಿಂದ ಟಿವಿನೂ ಬೇಡ ಏನು ಬೇಡ ಅಂತ ಟಿವಿನೇ ಹಾಕಿಲ್ಲ ಬಿಗ್ ಬಾಸ್ ಗೊತ್ತಲ್ಲ ನಿಮ್ಗೆ ಗೊತ್ತೈತಿ ಆದ್ರೂ ಒಳಗ್ ಬಿಟ್ಕೊಂಡಿದ್ದಾರೆಲ್ಲ ಹ್ಮ್ ಅದೇ ಎಲ್ಲಾ ಸುದೀಪ್ ಸರ್ ಅವ್ರೆಲ್ಲಾ ಮಾತಾಡ್ಬಿಟ್ಟು ನಿನ್ನೆ ಹನ್ನೆರಡುವರೆ ರಾತ್ರೋ ರಾತ್ರಿ ಓಪನ್ ಅದು ಯಾವ್ದೋ ಬೇರೆ ಹಳೆ ಇಡೆ ಎಡಿಟ್ ಮಾಡಿದಾರೆ ಅನ್ಸುತ್ತೆ ಅದೇ ಹೊಡಿಯಕ್ ಬಿಡ್ತಾರೆ ಅಷ್ಟ್ ಪಾಪ ಕಷ್ಟಪಟ್ಟು ಎಷ್ಟ್ ಜನ ಶ್ರಮ ಇಂದ ಅದು ಇವಾಗ ನೋಡು ಅವ್ರಲ್ಲಿ ಹೋಮ್ ವರ್ಕ್ ಮಾಡ್ಲತಿಲ್ಲ ನೋಡ್ತಿ ನೋಡಿ ಏನ್ ಮಾಡತ್ತೀರಿ ನೀವು ಆಟ ಆಡತ್ತೀರಲ್ಲ ಹಿಡ್ಕೊಂಡು ಇವೇಕಾ ನಿನ್ಗೆ ಐತಿ ನಿನ್ ಸರಿಯಾಗಿ ಓದಿ ನಿಂಗತ್ತೆ ಏನಂತ ಹೇಳ್ಯಾರ ಹೋಮ್ ವರ್ಕ್ ಮಾಡಿಲ್ಲ ಅಂದ್ರೆ ಒಧೆಗೋಳೆ ಹೆಂಗ್ ಓಡಾಕ್ತ ನೋಡೋ ಒಂದ್ ದುಡ್ಡು ಭಾಳ ಐತಿ ಒಂದು ನಾನೇ ಹೇಳ್ತೀರಿ ಮ್ಯಾಮ್ಗೆ ಆದ್ರೂ ನಿನ್ ಕೊಡಲ್ಲ ನಾನೇ ಸ್ವಲ್ಪ ಪೀಸ್ನ ಒಂದೆರಡು ಮುಣಗಿಲ್ಲ ಅದ್ರಲ್ಲಿ ಸಾಂಬಾರಲ್ಲಿ ಉಲ್ಟಾ ಮಾಡ್ತೀನಿ ಇದು ತಲೆನ ಎರಡ ಒಂದ್ಸಾರಿ ನಾನೇ ಬೇಡ ಅಂದಿದ್ದೆ ಹಂಗಾಗಿ ಅವರು ಏನು ಕಟ್ ಮಾಡ್ತಾ ಬಂದಿಲ್ಲ ಇವಾಗ ನೋಡಿದ್ರೆ ನೀನ್ ನೋಡಿದ್ರೆ ಒಂದ್ ಸಣ್ಣ ತರ್ತಂದ್ರೆ ಇಷ್ಟು ಫೀಸ್ ತಂದ್ರೆ ಏನ್ ಮಾಡೋಣ ನೀನು ದೊಡ್ಡ ತಗೋಕು ಬೇಡ ಅಂತಿ ಪಾತ್ರೆಗಳು ಅಳತಿದಪ್ಪ ನೋಡಿ ಫ್ರೆಂಡ್ಸ್ ಎಲ್ಲಿಂದ ಎಲ್ಲೆಲ್ಲಿಗೆ ಹೋಗ್ತಾ ಇದೆ ಹೌದೌದು ಮತ್ ಪಾತ್ರೆ ಇದ್ರೆ ಅಲ್ಲ ನಾವ್ ಅಡಿಗೆ ಮಾಡಕ್ ಆಗೋದು ಇನ್ನೊಂದ್ ಸ್ವಲ್ಪ ಮುಚ್ಚತೀನಿ ಇದು ಅಷ್ಟೇ ಅರ್ಧಕ್ಕೆ ಫುಲ್ ಬೇಡ ಆಮೇಲೆ ಎಲ್ಲ ಗ್ರೇವಿ ಹೊರಗ್ ಬಂದ್ಬಿಡುತ್ತೆ ಇವು ಹೊರ ಮಿಂಚಕತ್ತ ಐತ್ ನೋಡ ಅಲ್ಲ ಅಲ್ಲ ಮಕ್ಕರ ಹತ್ರ ಫುಲ್ ಜೋರು ಮಳೆ ಅಂತ ಅಲ್ಲೋಡು ಗುಡು ಗುಡು ಅಂತ ಹ್ಮ್ ಯೋ ಊರ್ ಕಡೆ ಕೇಳ್ತಿದೋ ಸಣ್ಣಾಗಿ ಇರಲ ಇವಾಗ ಇಲ್ಲ ಹೋಮ್ ವರ್ಕ್ ಮಾಡಿ ಮಾಡಿ ಅಂತ ಹೇಳ್ತೀವಿ ಇಷ್ಟೊತ್ತಾದ್ರೂ ಆದ್ರೂ ಹೋಮ್ ವರ್ಕ್ ಮುಗಿದಿರಲ್ಲ ಸ್ಕೂಲ್ ಅಲ್ಲಿ ನಾವು ಬಯಸ್ಬೋದು ಏನು ಮಾಡ್ತೀವಿ ಹೋಮ್ ವರ್ಕ್ ಮಾಡಂಗ ಹೊಟ್ಟೆ ಹಸಿತ್ತು ಮಾಡೋಣ ಸ್ವಲ್ಪ ತಣ್ಣಗಾಗ್ಲಿ ಇವ್ ನೀವೆಕ ಮಧ್ಯಾಹ್ನದ ಬೇಳೆ ಸಾರಿದ್ರೆ ಊಟ ಮಾಡಂದ್ರೆ ಒಂದ್ ಊಟ ತಿಂದಿಲ್ಲ ಸಾಯಂಕಾಲವರೆಗೂ ಇವಾಗ ಯಾವಾಗ ಹಸು ಆಗ್ತಾ ಇದಕ್ಕಲ ಓಮ್ ವರ್ಕೇ ಮಾಡಿಲ್ಲ ಅವನು ಇಲ್ಲಿ ನಿಂತ್ಕೊಂಡ್ ಬಿಟ್ಟಿದಾನೆ ಆಯ್ತಾ ಆಯ್ತಾ ಮಧ್ಯಾಹ್ನ ಸಾರ್ ಮುಂದಿಟ್ ಊಟ ಇಟ್ರೆ ಮೂಸು ನೋಡಿಲ್ಲ ಅದು ರೆಡಿ ಆಯ್ತು ನೋಡಿ ಬಾ

ನಿನಗ ಓಡುದು ಕೂಡ ನಾನು ಸಣ್ಣ ಮೂಡುತ್ತಾಕ ನೀನೇ ಹಾಕ ತಗಂಗ ಮೂಲ್ ಫೀಸ್ ಯಾ ನಕ್ತಂದ ಮಚ್ಚು ಶುರು ಆಯ್ತೈತಿ ಫ್ಯಾನ್ ಆಕಿರಲ್ಲ ಯಾಕಪ್ಪ ಫ್ಯಾನ್ ಆಕ ನೋಡಿ ಇವಾಗ ಊಟ ಆಯ್ತು ನಾವು ಎಲ್ಲರೂ ಹೊಟ್ಟೆ ತುಂಬಾ ಊಟ ಮಾಡಿದ್ವಿ ವಿವೇಕ ಹೆಂಗಿತ್ತು ಊಟ ಚೆನ್ನಾಗಿತ್ತು ಚೆನ್ನಾಗಿತ್ತ ಎಲ್ಲ ಖಾಲಿ ಆಯ್ತು ಫ್ರೆಂಡ್ಸ್ ಯಾರು ನಾವು ವಿಡಿಯೋ ಸಬ್ಸ್ಕ್ರೈಬ್ ಮಾಡಲ್ದೆ ಶೇರ್ ಅಂತ ಮಾಡಿ ಯಾರು ಸಬ್ಸ್ಕ್ರೈಬ್ ಮಾಡಲ್ದೆ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಮತ್ತೆ ನಮ್ಮ ವಿಡಿಯೋ ಹೇಗಿತ್ತು ಅಂತಂದು ಸ್ವಲ್ಪ ಕಮೆಂಟ್ ಮಾಡಿ ಏನಾದ್ರು ಮಿಸ್ಟೇಕ್ ಇದ್ರೆ ಅದನ್ನ ಹೇಳಿ ನಾವು ನೆಕ್ಸ್ಟ್ ಸರಿ ಮಾಡ್ಕೊಂತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಬಾಯ್ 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 ಬಾಯ್